Prathap ಅವರು ಇದೀಗ ನೀತು ಅವರ ಒಂದು ಹೋಟೆಲ್ಗೆ ಬರ್ತಾರೆ. ನೀತು ಅವರ ಒಂದು ಹೋಟೆಲ್ನಲ್ಲಿ ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ Prathap. Prathap ಅವರ ಒಂದು ಎಂಟ್ರಿಯಿಂದಾಗಿ ನೀತು ಅವ್ರಿಗೂ ಕೂಡ ಫುಲ್ ಖುಷಿ ಆಗುತ್ತೆ, ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ನೀತು ಹೋಟೆಲ್ಗೆ ಬಂದು ಅವರು ಕೂಡ ಅಡ್ಗೆನ ಮಾಡ್ತಾರೆ, ಅಡ್ಗೆನೂ ಕೂಡ ಸವಿಯುತ್ತಾರೆ. ಎಸ್ ಹೌದು, ಊಟಕ್ಕೆಂದು ನೀತು ಹೋಟೆಲ್ಗೆ ಬರ್ತಾರೆ. Prathap ಅವರನ್ನ ತುಂಬಾ ಚೆನ್ನಾಗಿ welcome ಮಾಡ್ಕೋತಾರೆ. ನಂತರದಲ್ಲಿ ಸನ್ಮಾನವನ್ನು ಕೂಡ ಮಾಡ್ತಾರೆ Prathap ಅವರಿಗೆ ನೀತು. ಯಾಕೆಂದ್ರೆ ನೀತು ಅವರು Prathap ಅವರನ್ನ ತುಂಬಾನೇ ಇಷ್ಟಪಡ್ತಾರೆ. ಅಕ್ಕ ತಮ್ಮ ತುಂಬಾನೇ ಚೆನ್ನಾಗಿ, ದೀದಿ ಅಂತ ಕೂಡ ತುಂಬಾನೇ ಚೆನ್ನಾಗಿ ಕೂಡ Prathap ಅವರು ಕರೀತಾರೆ. ಎಲ್ರಿಗೂ ಕೂಡ Prathap ಇಷ್ಟ. Prathap ಅವರ ಒಂದು ನಿಜ ಗುಣ, ಒಳ್ಳೆ ಗುಣ ಇದೆಯಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಹೀಗಾಗಿ Prathap ಅವರನ್ನ ಪ್ರತಿಯೊಬ್ಬರು ಸಹ ಮೆಚ್ಚಿಕೊಂಡಿದ್ದು ಒಂದು ಒಳ್ಳೆಯ ಒಂದು ಮೆಸೇಜ್ ಅನ್ನು ಕೂಡ Prathap ಕೊಡ್ತಾ ಇರ್ತಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುವುದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಬೇರೆಯವ್ರನ್ನೆಲ್ಲರನ್ನು ಕೂಡ ಮೀಟ್ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಖುಷಿ ಪಡಿಸ್ತಾ ಇದ್ದಾರೆ Prathap. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ದಾರೆ Prathap ಅವ್ರನ್ನ. ನಿಮಗೂ ಕೂಡ Prathap ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Prathap ಅತ್ಯುತ್ತಮವಾದಂಥ ವ್ಯಕ್ತಿ, ಅದರಲ್ಲಿ ಡೌಟೇ ಇಲ್ಲ. ಪ್ರತಾಪ್ನ ನೋಡಬೇಕು ಅಂತಾನೆ ತುಂಬಾನೇ ಜನ ಮೀಟ್ ಮಾಡಬೇಕು ಅಂತಾನೆ ವೆಯ್ಟ್ ಮಾಡ್ತಿರ್ತಾರೆ. ಆದ್ರೆ Prathap ಅವ್ರು ಆಗಾಗ ಒಂದು ಸಿಂಪಲ್ ಆಗಿ ಕೂಡ ಓಡಾಡ್ತಿರ್ತಾರಲ್ಲ, ಹೀಗಾಗಿ ತುಂಬಾ ಜನ ಕೂಡ ಮೀಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಒಂದು ಅದ್ಭುತ ಕ್ಷಣವನ್ನು ಕೂಡ ಕಳೀತಾ ಇರ್ತಾರೆ.